ಹೌದಮ್ಮ ಹೌದಮ್ಮ, ಸಬಾಸ್. ಬಲೆ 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 ಬಲೆ, ಹೌದಮ್ಮ. ಬಲೆ. ಯಾರು ಬರಬೇಡ್ರಿ, ಇಲ್ಲಿ ಜಾಗವಿಲ್ಲ. ಅಬ್ಬಬ್ಬಬ್ಬ. ಬಲೆ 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 ಬಲೆ, ಹೌದಮ್ಮ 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 ಹೌದಮ್ಮ. ಬಲೆ ಬಲೆ. ದಿಟ್ಟ ತಕ್ಕ ದಿಟ್ಟ ತಕ್ಕ ದಿಟ್ಟ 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 ದಿಟ್ಟ. ಬಲೆ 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 ಬಲೆ, ಹೌದಮ್ಮ ಹೌದಮ್ಮ ಹೌದಮ್ಮ. ಕೇಳಿದೆ ಬಂದ ಧೀರನನ್ನು ದಾರನ್ನು ಕೇಳಿದ ದೊರೆಯೇ ಭಾಗ್ಯಶ್ರೀ.
ತಡ ತಡನ ಗುಡು ಗುಡುಗಿಸುವ ಸೆಡಲ್ ಹೊಡೆದಂತೆ ಚಪ್ಪನ
ಬಲೇ.
ಎಂಟ ದಿಕ್ಕಿನ ದಿಗ್ಗಜಗಳ ಗಂಡ ಕೊಳಗಳನ್ನು ಕಿತ್ತ ಹೊಡಿತಕ್ಕದು. ಮಾನವ ಇಂಥ ಗುಡ್ಡಣ್ಣ ಗಂಡನಿಗೆ ಗಲ್ಲ ನಾವು ತುಂಬಿ ಚಿಡಟ್ಟಿದು ಕಟ್ಟಿದು ಬಂದವರು ದಾರೊಂದು ಒಂದೇ ಮುಗೈದು ಮಾತನಾಡ್ಸವ ಗೌರವ ಕೊಟ್ಟ ನೇತ್ಯ ಬಳಿ.
ದೇವ. ಓಹೋ ದೇವ, ನಾವು ದಾರೆಂದರೆ ಹಟ್ಟದ ಮೇಲೆ ನಿಂತನ್ನು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟುಳ್ಳ ಸಾರಥಿಯನ್ನು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಏ ಈ ಸಾರಥಿ ನಾವು ದಾರಂದರೆ ಬಿಡಲೆಯ ಕಡೆ ಹಿಂದೆ ಸಡಗರದಿಂದ ವರ ಪಡೆದು ವರಂ ಪಡೆದು ಬಡಗಲ ದೇಶಕ್ಕೆ ಒಡೆಯನಾದ ಎಲ್ಲ ಸಾರಥಿ ಒಡೆಯನಾದ ಚಟ ಜಾತ್ಗಳು ಸುತ್ತಲಡಿಗೆ ಕಳಿಸಿ ಕಡವ ಚಂಡ ಪ್ರಚಂಡ ಎಂಡ ಮಂಡಲಾತನ
ಭೂಪತಿ ದಿತ್ತೈತಗ ದಿಗತೈತಗ ದಿತ್ತೈತಗ ದಿಗದಂತೈತ ತೈತ ದಿತ್ತ
ಈತ ಉದ್ದಂಡ ಗಂಡನಿಗೆ ಗಂಡ ನಾಮಾಂಕಿತ ತುಂಬಿ ಸಿಡಚ್ಚ ಗಚ್ಚಿನೆಂದು ಬಂದವರು ದಾರಂದು ಒಂದೇ ಮುಗೈತವ ಮಾತ್ರಸವ ಕಠೋರದ ಕಟವಳಿ ಎತ್ತಿ ಮಾಡಿ
ತಕ್ಕ ದಿತ್ತ ತತ್ತಗ ದಿಗ ತಗ ದಿತ್ತಗ ದಿಗ ತಗ ದಿಗ ದಿಗ ದಿತ್ತ ದಿತ್ತಗ ದಿಗ ದಿಗ ದಿತ್ತಗ ದಿಗ ತಗ ದಿತ್ತಂ ದಿತ್ತಂ ದಿತ್ತ ದಿತ್ತ ದಿತ್ತ. ಯಪ್ಪ ಸಾಕ್ ಬಾ ಯಪ್ಪ ಮಾವ. ಏನವನ ಇದೇನಪ್ಪ ಬೋಲಕ ಇವ್ರು ಎನ್ನ ಬಂದ್ರೆ ಬಿಡೋಡ್ರಿ ಇಲ್ಲಿ. ಓಹೋ ದೇವ ವೀರ ಸುಬುದ್ಧಿ ಮಹಾರಾಜರು ತಾವಾದರೆ ಇಂದು ಅಂದವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ?
ಆ
ದಿವ್ಯ ಪ್ರಭಾವ.
ಮಳಿಗೆ ಎಲ್ಲ ಈ ಸಾರಥಿ ಈ ಸಭೋ ಮಧ್ಯಕ್ಕೆ ಬಂದ ಕಾರಣೆಂದು ಕೇಳ್ತೀಯ?
ಭೂಪತಿ ಅದೇನು ದೇವ?
ನಮ್ಮ ರಾಜಾದ ರಾಜ ಬಬ್ರುವಾಹನ ಮಹಾರಾಜರು ಕರೆಸಿದ ಕಾರಣ ಬರೋಣ ಮಾಡಿಕೊಂಡು ಆ ಸಾರಥಿ ಅತಿ ಜಾಗೃತಿ.
ಹಾ ನಿಮ್ಮ ಚಂದಲ್ಲಿ ಭೂಪತಿ
ಸಾರಥಿ ನಮ್ಮ ರಾಜಾದ ಬಬ್ರುವಾಹನ ಮಹಾರಾಜರು
ನಿಮ್ಮ ಚಂದ ಬಲೆ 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 ಹೌದಮ್ಮ. ಸೈಡ್ ಬರ್ರಿಯಪ್ಪ ಯಪ್ಪ, ಇಲ್ಲಿ ಎಸ್ ಮಂದಿ ಅಂತ ಬರ್ತೀರಿ ಅಪ್ಪ ಮ್ಯಾಗ. ನಾವೇ ತಲೆಗಳನ್ನ ಆಡಿಬಿಡಂ ಬರ್ರಿ, ಅವ್ರೆಲ್ಲರೂ ಈ ಕಡೆ ಬಂದ್ಬಿಡ್ತಾರ ನೋಡಾಕ.
ಅಣ್ಣ ಇದ್ದ ಬರ್ತೆ ಬರ್ವಲ್ತ ರಾಜಶೇಮ ಸುದ್ದಿಯ ಮನೆ ತತ್ ಕಾರಣ ನಮ್ಮ ರಾಜಶೇಮಗಳ ವಿಚಾರಿಸುವನು. ನಮ್ಮ ಪ್ರಜೆಗಳು ಯಾವತ್ತೂ ನಿತ್ಯಾನಂದ ಭರಿತರಾಯಿರೋ, ತಮ್ಮ ತಮ್ಮ ಕುಷ್ಟಗಳಲ್ಲಿ ಅನುವರ್ತರಾಯಿ ಸಮತೃಪ್ತಿ ಆಗಿರುವರೆ ಹೇಗೆ ನಮ್ಮ ಬಲ ಯಾವತ್ತೂ ನಿಮಿತ್ತ ಕಾರ್ಯಗಳನ್ನು ಒತ್ತು ನೂಕದೆ ತಪ್ಪದೆ ಮಾಡುತ್ತಾರೋ ಇಲ್ಲವೋ. ಬೀತ್ತರದ ಮಂತ್ರಿ ಸರ್ವ ಕಾರ್ಯದೋಳ ನೀನೇ ಸ್ವತಂತ್ರ.
ಅಹೋ ರಾಜ,
ಪಿಂಗರ ಸಿಂಹ ಸೊಂಡ್ರಪ್ಪ ಸುಬುದ್ಧಿಗೆ ನೂರು ರೂಪಾಯಿ ಬಹುಮಾನ ಕೊಟ್ಟಿರ್ತಾರಪ್ಪ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ
ನಮ್ಮ ಮಣಿಪುರದ ಪುರಜನರು ಸೇವೆ ಎಂದಿರುವರು.
ಬಾ, ಈ ಕಡೆ ಬಾ.
ನಮ್ಮ
ಹರಿಜನ ಒಂಡ್ರಾಯ ಸುಬುದ್ಧಿಗೆ ನೂರು ರೂಪಾಯಿ ಬಹುಮಾನ ಕೊಟ್ಟಿರ್ತಾರಪ್ಪ.
ನಮ್ಮ ನಮ್ಮ ಎದುರಿಗೆ ವೈರಗಳು ಇಲ್ಲ, ಎಲ್ಲಿ ಕಾಣರು ವರಿಗಳೇ ಇಲ್ಲ. ರಾಜ ಸಾಂದುಗಳ ತೇಜ.
ಅಹೋ ಮಂತ್ರ ಶಿಖಮಣಿ, ಈ ರಾತ್ರಿ ಮಧ್ಯದಲ್ಲಿ ಸಿದ್ಧವಾಗಿರುವ ತಾಂಬೋಜಿ, ಲೇಪಾಳ, ದಾಬಿಡ, ಚೋಳ, ಬಾಳವ, ವಸರ, ಶಂಕಣ, ಟೊಂಕಣ, ಸಿಂಧು, ಅವಂತಿ ಮೊದಲಾದ ಭೂಪಾಲಿಕರಿಗೆ ಕಾಲ ಕಾಲಕ್ಕೆ ಕಪ್ಪಂ ತಂದು ಒಪ್ಪಿಸುವರೋ ಇಲ್ಲವೋ, ಮೊದೋನ್ಮತ್ತರ ಆಗಿರುವರಿಲ್ಲವೋ?
ಹ ಹ
ಯೋ ಪರವಚ್ಚಂಗಳಂತ ಸೀಸಿ ಜಿಗಿದಿಕ್ಕಿ ಪಕ್ಷಿವಾಕನ ಒಪ್ಪುತ್ತೆ ಮನಸ್ಸಿನಿಂದಿರುವ ಪದ ನೀ ನೀನೇ ನಿಧನ.
ಶಂಕರ್ ಜಾಕೀರ್ ಅವರು ಸುಮತಿ ಪಾತ್ರ ಮಾಡಿದಂತರಿಗೆ ನೂರು ರೂಪಾಯಿ ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಸ್ಟೋರಪ್ಪ ತಪ್ಪ ನೂರು ರೂಪಾಯಿ ಸುಬುದ್ಧಿಗೆ ಬಹುಮಾನ ಕೊಟ್ಟಿರ್ತಾರಪ್ಪ.
ಅಹೋ ರಾಜಾದ ರಾಜನೇ,
ಅಹೋ ಮಣಿಪುರಂದ,
ನಿನ್ನ ಇಷ್ಟದಂತೆ ಸಕಲ ಸೈನ್ಯವನ್ನು ಒಡಗೂಡಿ ಯುದ್ಧಕ್ಕೆ ಸನ್ನದ್ಧರಾದ ಡನ್ ಡನ್ ಡಣ ಎಂದು ಜೈಮೇರವಂತರ ರಾಜ ಸಾಂದುಗಳ ತೇಜ.
ಅಹೋ ಪದಾನಿ ಆ ಸುಬುದ್ಧಿ, ಅದು ಅಲ್ಲಿ ನೋಡು, ಆ ಕುದುರೆ ಎಷ್ಟು ಶೃಂಗಾರ ಇರುವುದು.
ರಾಜ ಹ
ಈ ಕುದುರೆ ಸಾಮಾನ್ಯರಲ್ಲ, ರಾಜಾದಿ ರಾಜರ ಕುದುರೆ ಆಗಿರಬೇಕು.
ಹ
ಇದರ ಮೇಲಾಗಿ ಇದರ ಪಣಿಯೋಳ ಬಂಗಾರದ ಪತ್ರವನ್ನು ಬಿಗಿದಿರುವರು. ಆ ನಿಖಿತಾಂಶವನ್ನು ಓದಿ ಇತ್ತರದೆ ಸುಬುದ್ಧಿ ಆ ರಾಜನ ಸುದ್ದಿ.
ಅಹೋ ರಾಜ,
ಅವು ಮಣಿಪುರಂದ,
ಈ ವನದಲ್ಲಿ ಅಹೋ ರಾಜ, ನಿನ್ನ ಇಷ್ಟದಂತೆ ರಾಜಾದ ರಾಜನೇ ಕೇಳು. ಈ ಅಹೋ ರಾಜಾದ ರಾಜನೇ, ಈ ಪತ್ರವನ್ನು ಓದಿ ಬಿತ್ತರಿಸಿರುವ ಚಿತ್ತ ಬಿಟ್ಟ ಕೇಳು.
ಅವ್ರು ಮಾತಾಡೋದೇನೋ, ಇವ್ರು ಹಾಕೋದೇನ ಇತ್ತ ಪಾಪ ಯಪ್ಪ.
ಅಸ್ತಿನಾವತಿಯನ್ನು ಪರಿಪಾಲಿಸುವ ಧರ್ಮರಾಜನ ಕುದುರಂತೆ ಕುದುರಂತೆ ಧರ್ಮರಾಯನಂತೆ ಈ ಕುದುರೆಯನ್ನು ನಮ್ಮ ಕೂತಿಯನ್ನು ಬರುಮವಾಗಿ ಅರ್ಜುನ ಋಷಿಕೇತ ಪ್ರದ್ಯುಮ್ನರು ಬರುವಂತೆ ಮೊದಲಾದವರು ಬಂದಿರುವಂತೆ ಸೋತರೆ ಕಪ್ಪ ಕಾಣಿಗಳಂತ ಕೊಡಬೇಕಂತ ರಾಜ ಸಾಂದಗಳ ತೇಜ.
ಅವು ಮೊದಲು ಈ ಕುದುರೆಯನ್ನು ಬಿಡಬಿಟ್ಟು ಈ ರಾಜಿ ವೀರಾದವರು ಬಂಧಿಸಲೇಬೇಕಂತ ಎಂತ ಸಮಯವ ಸಮಪರ್ಥ ವೀರತ್ವವನ್ನು ವೃತ ಕಳೆದುಕೊಳ್ಳಬಾರ್ದು.
ಹ ಹ
ಕ್ಷತ್ರಿಯನಾದವನ ವೀರನಾದವನು ಹೇಳು, ರಾಜಲಕ್ಷ್ಮಿ ಇದ್ದರೆ ಸಮಸುದ್ದಿ ಆಗಲೆಂದು ಸೂರನಾದವನು ಏರಿ ಬರುವ ಸಮಯದಲ್ಲಿ ಊರೊಳಗೆ ನಾರಿಯರಂತ ಕುಂತರೆ ಆದಿ ವೀರಾದಿ ಲಕ್ಷಣವಲ್ಲ.
ಹ
ನಮ್ಮನ ಮೂರು ಲೋಕದ ಗಂಡನಿಂದ ಬಿರುದು ತಂಡ ತಂಡ ಮಾಡು ಗಾಂಡೀವ ಗೆದ್ದು ರಣೋರ್ದಂತೆ ಬೆರದ ಪಡೆಯದಿದ್ದರೆ ಸಾರ್ಥಕವೇನು?
ಹ
ಓ ಮಂತ್ರಿಜಗರ,
ಅಹೋ ರಾಜ,
ಪರರಾಜರ ಯಾಗದ ಕುದುರೆ ಕಟ್ಟೆ ಮೇಲೆ ಜಿಟ್ಟನಾಯಿ ಜಗಜ್ಜಟ್ಟ ಈರರಸದಲ್ಲಿ ಗಟ್ಟ ಈ ಹೊಟ್ಟೆಯಲ್ಲಿ ಹೊಟ್ಟೆ ಬೊಬ್ಬರು ನಮ್ಮದು ಹೆಸರು ಯಾತಕ್ಕೆ?
ಹ ಹ
ಜಗರ,
ರಾಜ,
ಅರ್ಜುನ ಸಂಗಟ ಯುದ್ಧ ಮಾಡುವುದಕ್ಕೆ ಸಮಶುದ್ಧ ನಾಯಿ ಸುದ್ದಿ ಅಂತ ತಿಳಿಸು. ಬುದ್ಧಿವಂತ ಸುಬುದ್ಧಿ ಈಗ ನಮಗೆ ಜತನಾಯಿ ಬಂದರು ಸಮುದ್ಧ.
ಉಲ್ಪಿ ಚಿತ್ರಂಗಿ, ಉಲ್ಪಿ ಚಿತ್ರಂಗಿ ಬರ್ಬೇಕಮ್ಮ. ಬಲೆ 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 ಹೌದಮ್ಮ. ದಿತ್ತ ಐತ ದಿಗ ಐತ ದಿತ್ತ ಐತ ಓಂ ತೈತ ತೈತ ದಿತ್ತ ತಕ್ಕ ದಿತ್ತ ತತ್ತಲ ದಿತ್ತ ದಿತ್ತಲ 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 ದಿತ್ತ ರಟ್ಟಿ ತಂತ ರಟ್ಟಿ ತಂತ ರಟ್ಟಿ ತಂತ ರಟ್ಟಿ ರಟ್ಟಿ ಓಂ ತೈತ ತೈತ.
ದೀರ್ಘಾಯುಷ್ಯಮಸ್ತು ಮೇಲಕ್ಕೇಳ ಪುತ್ರ ಕೋಮಲ ಗಾತ್ರ. ಅಹೋ ಕುಮಾರ,
ಅಹೋ ಅಮ್ಮಯ್ಯೋ,
ಇಷ್ಟೊಂದು ಕೋಪಾತುರದಿಂದ ಎಲ್ಲಿಗೆ ಹೋಗುತ್ತಿರುವೆ ಮಗನೇ?
ನಾನು ಹೋಗಮಯ್ಯ, ನೀನು ಯಾಕೆ ಬೇಕಮ್ಮಯ್ಯ?
ಕುಮಾರ, ನಿಮ್ಮ ಹೆತ್ತ ಮಾತೆಯರಾದ ನಮ್ಮ ಮುಂದೆ ಹೇಳಬೇಕಲ್ಲವೇ?
ಅವೋ ಜನನೇ, ಅಮ್ಮಯ್ಯೋ,
ಚಕ್ಕನಯ್ಯ ಚಕ್ಕನಯ್ಯ ಕುಮಾರ,
ಅವೋ ಜನನೇ,
ಎಲ್ಲಿಗೆ ಹೋಗುವೆ ಎಂಬ ವಿಚಾರವನ್ನು ಹೆತ್ತ ಮಾತೆಯ ಮುಂದೆ ಹೇಳದೆ ಮತ್ತಾರ ಮುಂದೆ ಹೇಳುವೆ?
ಆಹೋ ಅಮ್ಮಯ್ಯೋ,
ಕುಮಾರ,
ಎಷ್ಟು ಮಾತ್ರಕ್ಕೆ ಹೇಳೋದಿಲ್ಲ ಅಮ್ಮಯ್ಯೋ. ಅದೇ ಯಾತಕ್ಕಮ್ಮಯ್ಯೋ, ಅದೇ ಹೇಳಮ್ಮಯ್ಯೋ.
ಪ್ರೇಮ ತನಯ ಕೇಳು ನುಡಿಯ ಪೇಳುವೆನು ನಾನು, ಚಂದದಿಂದಲೇ ಪೇಳು ನೀನು ನಿನ್ನ ಪಯಣವನೋ, ನಿನ್ನ ಪಯಣವನೋ. ಕರದಲ್ಲೇ ಖಡ್ಗವ ಪಿಡಿದು ಪರದಲ್ಲೇ ಹೋಗುವೆಯೇನೋ. ಕುಮಾರ, ಚೆನ್ನಾಗಿ ಕೇಳು.
ಅದೇನು?
ಕರದಲ್ಲೇ ಖಡ್ಗವ ಪಿಡಿದು ಪರದಲ್ಲೇ ಹೋಗುವೆಯೇನೋ, ತಿಳಿಸು ಇನ್ನು ಪಯಣವನ್ನು, ತಿಳಿಸು ಇನ್ನು ಪಯಣವನ್ನು. ಕೇಳು ನೀ ತನಯ, ಕೇಳು ನೀ ತನಯ, ಕೇಳು ನುಡಿಯ ಪೇಳುವೆನು ನಾನು, ಚಂದದಿಂದಲೇ ಪೇಳುವೆನು ನಾ ತಾಯಿ ಮಾತನ್ನೋ, ತಾಯಿ ಮಾತನ್ನೋ. ಅಹೋ ಕುಮಾರ,
ಅವು ಅಮ್ಮಯ್ಯೋ,
ಕರದಲ್ಲಿ ಖಡ್ಗವನ್ನು ಪಿಡಿದು ಧನುರ್ಧಾರಿಯಾಗಿ ಹೆತ್ತ ಮಾತೆಯರ ಮುಂದೆ ಯಾವ ವಿಚಾರವನ್ನು ಹೇಳದೆ ನೀನು ಹೋಗುವ ಪಯಣವೆಲ್ಲಿಗೆಂದು ತಿಳಿಸು ಪುತ್ರ ಕೋಮಲ ಗಾತ್ರ.
ಅಹೋ ನಮ್ ಪಡೆದ ಮಾತೆ ಏತ್ತು ಮಗವ ಸರಿಯಾದ ರೀತಿ ಅಮ್ಮಯ್ಯೋ, ಅರಳಿನ ಹೂವ ಮಗ್ಗೆ ಎಂತ ಮಕವು ಕಂದು ಕಪ್ಪಾಯ್ದ ಕಪ್ಪು ನಮ್ಮದು ಜನನಿ.
ಅಹೋ ಪುತ್ರ ಹಾ ಕುಮಾರ, ಕುಮಾರ,
ಅಮ್ಮಯ್ಯೋ, ಎಂದಿಗೆ ಹೊರೆಗೆ ಬಂದು ಮಾತನಾಡದವರು ಇದೆಯೇನು? ಒಮ್ಮಿಂದೊಮ್ಮೆ ಈ ಸಭಾತಾನಕ್ಕೆ ಬಂದ ಕಾರ್ಯದಾವದು ತಿಳಿಯದು. ತಾಯಿಗಳ ಬಂದ ವಿಚಾರ.
ಅಹೋ ಕುಮಾರ,
ಓ ಅಮ್ಮಯ್ಯೋ,
ಕಮಲದಂತಿರವು ಮುಖವು ಬಾಡಿರಲು ಕಾರಣವೇನು ತಾಯಿ ಎಂದು ಕೇಳಿದೆಯಲ್ಲ.
ಹೌದು ಮಾತೆ.
ಅಹೋ ಪುತ್ರ, ಎಂದು ನೀನು ಇಷ್ಟೊಂದು ರೋಷ ಮಗ್ನನಾಗಿ ಹೋಗುತ್ತಿರುವೆ ಎಂದು ಕಂಡು ನನಗೆ ಭಯವಾಗುತ್ತಿರುವುದು.
ಓ ಅಮ್ಮಯ್ಯೋ, ಅದು ಯಾತಕ್ಕೆ ಅಮ್ಮಯ್ಯೋ?
ಎಲ್ಲಿಗೆ ಹೋಗುತ್ತಿರುವೆ ಪುತ್ರ?
ಎಲ್ಲಿಗೆ ಹೋಗಪ್ಪ ನೀನು ಯಾಕೆ ಬೇಕಮ್ಮಯ್ಯ?
ಹೇಳುವುದಿಲ್ಲವೇ?
ಅದು ಯಾತಕ್ಕೆ ಅಮ್ಮಯ್ಯ?
ತಾಯಿ ಮಾತನು ಮೀರಿ ನೀನು ಎಂದು ಎಲ್ಲೇ ಹೋಗುವೆ ಹೇಳು.
ತಾಯಿ ಮಾತೆ ತಿಳಿಸದ ವಿಷಯ ತಾವುದಿರುವುದು ಪೇಳೋ ತನಯ, ಚಂದದಿಂದಲೇ ಪೇಳು ನೀನು, ಚಂದದಿಂದಲೇ ಪೇಳು ನೀನು, ತಿಳಿಸು ಪಯಣವನು, ತಿಳಿಸು ಪಯಣವನು. ಪ್ರೇಮ ತನಯ ಕೇಳು ನುಡಿಯ ಪೇಳುವೆನು ನಾನು, ಚಂದದಿಂದಲೇ ಪೇಳು ನೀನು ನಿನ್ನ ಪಯಣವನು, ನಿನ್ನ ಪಯಣವನು. ಅಹೋ ಪುತ್ರ, ತಾಯಿ ಮುಂದೆ ತಿಳಿಸದಂತ ವಿಷಯವಾದರೂ ದಾವುದಿರುವುದು.
ಅಮ್ಮಯ್ಯೋ, ಅದು ಯಾತಕ್ಕಮ್ಮಯ್ಯೋ?
ರತ್ನ ಖಚಿತವಾದ ರಥವನ್ನೇಡಿ ರಥಾರೂಢನಾಗಿ ಎಲ್ಲಿಗೆ ಹೋಗುತ್ತಿರುವಿ ಎಂಬ ನಿನ್ನ ಪಯಣದ ವಿಚಾರವನ್ನು ತಿಳಿಸು ಮಗನೇ, ಅತಿ ಬಲಾನ್ವಿತನೇ.
ಏ ಜನನಿ ನೋಡನ ಗಜನ ನಿಜ್ಜನ ನಂದನ ಜಗದೋಳ ಬಲ ಪೂಜಿತನೆಂದು ಹೇಳಿಯಲ್ಲ ಅಂತ ಈ ರಾಜಿ ವೀರ ನಮ್ಮ ನಾನು ಜಯಿಸಿ ಬಂದರೆ ನಮ್ಮ ಮನೆತನಕ್ಕೆ ಚಂದವಾಗಲಿ ಕುಂದಿಯಾಗಿ ಬಂದು ಹೋಗುವುದು. ಅವಮ್ಮಯ್ಯೋ, ಕ್ಷತ್ರಿಯ ನಾದವನ್ನ ಕ್ಷತ್ರಿಯರೇ ಜಯಿಸಿದ ಮೇಲೆ ಸಮ ವೈರಿ ವರ್ಗ ಬಂದಿರುವಾದ ಈ ಭುಜ ಸಾರ್ಥಕವನು.
ಕುಮಾರ,
ಅಮ್ಮಯ್ಯೋ, ವೀರ ಕ್ಷತ್ರಿಯ ಧರ್ಮಕ್ಕೆ ಅನುಸರಿಸಿ ಕುದುರೆ ಕದಿರುವನು.
ಕುಮಾರ, ಹಾ
ತಾಯಿ ಕಾಳಗ ಬೇಂದ ಅಡಿಗೆ ಅಡಿಗೆ ಅಡಿಗೆಲ್ಲ.
ಕುಮಾರ,
ಅಮ್ಮಯ್ಯೋ,
ಕ್ಷತ್ರಿಯನಾದ ಮಾತ್ರಕ್ಕೆ ಯುದ್ಧ ಮಾಡಬೇಕೆಂದು ಯಾರೂ ನಿನಗೆ ಹೇಳಿಲ್ಲ.
ಕ್ಷತ್ರಿಯ ನಿಮಗೆ ಇದ್ದಕ್ಕೆ ಹೋಗ ತರವೇನಮ್ಮಯ್ಯ?
ಹೋಗಬೇಡ.
ಅದು ಯಾತಕ್ಕಮ್ಮಯ್ಯೋ?
ಹೆತ್ತ ಮಾತೆಯಾದ ಎನ್ನ ಮಾತನ್ನು ಕೇಳು, ನಿನ್ನ ಪಂಥವನ್ನು ಬಿಟ್ಟು ಬಿಡು.
ಅಮ್ಮಯ್ಯೋ, ಯಾತಕ್ಕೆ ಹೋಗೋದಿಲ್ಲಮ್ಮಯ್ಯೋ?
ಬಿಡುವುದಿಲ್ಲವೇ? ಬಿಡುವುದಿಲ್ಲವೇ?
ಬಿಡೋದಿಲ್ಲಮ್ಮಯ್ಯೋ.
ಎನ್ನ ಮಾತನ್ನು ಕೇಳು ನೀನು, ಪೇಳುವೇನು ನಿನ್ನಲಿ ನಾನು. ಎನ್ನ ಮಾತನ್ನು ಕೇಳು ನೀನು, ಬಿಡು ನಿನ್ನ ಪಂಥವ ನಿನ್ನ ವರಾಮ ರೇಷನು ಎನ್ನು, ವರಾಮ ರೇಷನು ಎಂದು ಮೆಚ್ಚಲಾರನು, ಮೆಚ್ಚಲಾರನು. ಪ್ರೇಮ ತನಯ ಕೇಳು ನುಡಿಯ ಪೇಳುವೆನು ನಾನು, ಚಂದದಿಂದಲೇ ಕೇಳು ನೀನು ತಾಯಿ ಮಾತನ್ನು, ತಾಯಿ ಮಾತನ್ನು.
ಅಹೋ ಪುತ್ರನಾದ ಬಬ್ರುವಾಹನನೇ,
ಅವು ಅಮ್ಮಯ್ಯ ನಿಂದ್ರಮ್ಮ. ಅಲ್ಲ, ಏಸು ಐದು ಮಾತಲ್ಲಿ
ಅಹೋ ಕುಮಾರ,
ಸ್ತ್ರೀಯರ ಮುಂದೆ ಪ್ರತಿಯೊಂದು ಕಾರ್ಯ ಸಂದ ಬಂದ ತಿಳಿಸದಿಂದ ಒಂದು ವೇಳೆ ಕಾಸ ಅಪಾಯವದೇ ನಿಪುಣವಾಗಬಹುದು.
ಹಾ
ತತ್ ಕಾರಣ ಸ್ತ್ರೀಯರ ಮುಂದೆ ಮನೆಗಿಟ್ಟು ಪುರುಷನಾದವನು ಹೇಳಬೇಕಾಗಲೇ ಅರಸದ ಮಾತು ಪುರುಷ ಸ್ತ್ರೀಯರ ಮುಂದೆ ಹೇಳಬಾರ್ದು. ಅವ ಅಮ್ಮಯ್ಯ, ಕ್ಷತ್ರಿಯನಾದವನ ಬೆಲ್ಲ ಬಾಣಗಳಿಂದ ಮನೆಗೆಟ್ಟಿದ್ದ ಹೇಗೆ ಅಗತ್ಯ ಕಾರ್ಯಾರ್ಥದ ಕೀರ್ತರ್ವದಕ್ಕೆ ಓನಮ್ಮ ಮಾತೆ ನಿನಗೆ ಇದೆ.
ಅಹೋ ಪುತ್ರ, ಹಾ
ಕಂದ,
ಅವ ಅಮ್ಮಯ್ಯೋ,
ಇಷ್ಟೊಂದು ಆತುರದಿಂದ ಹೋಗೋದು ಸರಿ?
ಹೋಗುವುದಮ್ಮಯ್ಯ.
ಕುಮಾರ, ನಿನ್ನ ಜನಿಯ ಮಾತನ್ನು ಕೇಳು.
ಓ ಜನನೇ, ಆಹೋ ಅಮ್ಮಯ್ಯ, ಕ್ಷತ್ರಿಯ ಹುಟ್ಟಿದಾಗ ಧರ್ಮ ಏನಮ್ಮಯ್ಯ?
ಕಂದ.
ಧರ್ಮ ಅಮ್ಮಯ್ಯ.
ಕುಮಾರ, ಹೇಳುವಿನ ಕೇಳು.
ಓ ಜನನಿ, ಅದು ಏನ್ ಚೆನ್ನಾಗಿ ಅಮ್ಮಯ್ಯ?
ಪ್ರೇಮದ ವೀರ ಕುವರನೇ, ನಿನ್ನ ಪಯಣವು ಎಲ್ಲಿಗೆ ಸೋತನೆ? ಪ್ರೇಮದ ವೀರ ಕುವರನೇ, ನಿನ್ನ ಪಯಣವು ಎಲ್ಲಿಗೆ ಸೋತನೆ? ಶರವೇಗದೆ ಅತಿ ಆತುರದೆ, ಶರವೇಗದೆ ಅತಿ ಆತುರದೆ, ನೀ ಹೋಗುವ ಕಾರ್ಯವು ಬರದೆ, ನೀ ಹೋಗುವ ಕಾರ್ಯವು ಬರದೆ. ಪ್ರೇಮದ ವೀರ ಕುವರನೇ, ನಿನ್ನ ಪಯಣವು ಎಲ್ಲಿಗೆ ಸೋತನೆ?
ಅಮ್ಮಯ್ಯ, ಅದೇನಮ್ಮಯ್ಯ, ಅದು ಏನ್ ಸತ್ತಲ್ಲ ಅಮ್ಮಯ್ಯ?
ಮನೆ ಸೋತನಲು ಇರಿದ ತರಳ ರವಿನಂದನ ಯಮನ ತೆರದೆ. ಮನೆ ಸೋತನಲು ಇರಿದ ತರಳ ರವಿನಂದನ ಯಮನ ತೆರದೆ. ಅತಿರೋಷದೆ ಶರವೇಗದೆ, ಅತಿರೋಷದೆ ಶರವೇಗದೆ, ನಿನ್ನ ಕಾರ್ಯವು ತಿಳಿಸೋ ಬರದೆ, ನಿನ್ನ ಕಾರ್ಯವು ತಿಳಿಸೋ ಬರದೆ. ಪ್ರೇಮದ ವೀರ ಕುವರನೇ, ನಿನ್ನ ಪಯಣವು ಎಲ್ಲಿಗೆ ಸೋತನೆ?
ಅಹೋ ನಂದನ, ಕರದಲ್ಲಿ ಖಡ್ಗವನ್ನು ಪಿಡಿದು ನಂದನ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವನ್ನು ತಿಳಿಸು ಪುತ್ರ ಕೋಮಲಗಾತ್ರ.
ಓ ಅಮ್ಮಯ್ಯೋ, ಅವ ಅಮ್ಮಯ್ಯೋ, ಹಾಗೂ ಅಮ್ಮಯ್ಯೋ, ನಿನ್ನ ಮುಂದೆ ಆ ಗುಪ್ತಕಾರ ಯಾವುದು ಎಲ್ಲೇ ಬೆತ್ತರಸವ ಕರಿನಗರವಂ ಬಡದಾರವ ಯಮನಂದನ ಅಶ್ವಮೇಧ ಯಾಗವು ಮಾಡಲ ಉದ್ದೇಶ.
ಹಾ
ಕುದುರೆಯಂಬಿಟ್ಟು ತಮ್ಮನಾದ ಸೈನ್ಯ ವೀರರಿಯ ಕುದುರೆ ಕಾವಲಿಯಾಗಿ ಕಳಿಸಿರುವನು.
ಹಾ
ಅರ್ಜುನನ ವೈರಿ ರಾಜ್ಯಂ ಜಯಿಸಿ ಕಪ್ಪಂ ಕೈಕೊಂಡು ಬರ್ತಿರಲು ಆ ಕುದುರೆ ಓಡಿ ಬರುವ ಸೇರ. ಓ ಜನನೇ, ಅದರ ಪಣಿಯಲ್ಲಿ ಬರೆದು ನಿಗಿತಂ ನೋಡಿ ಸೂರನಾಥವನ್ನು ಭುಜ ಸೌರದಿಂದ ಕಾಳ್ಗಂಡು ಮಾಡಿ ಗೆದ್ದರೋ ಸರ, ಇಲ್ಲದ ಕಪ್ಪಂ ಕೊಟ್ಟು ರಾಜ್ಯಂ ಬಿಟ್ಟು ಶರಣಾತರ ಸರಿಯನ್ನು ಬರದಿರುವ ಲಿಖಿತಂ ನೋಡಿ ಉರಿಯದು ಬ್ರಹ್ಮನಂದರ ಪರ್ಯಂತರ ಯಾರ್ಸಿತು.
ಕುಮಾರ, ಹಾ ಹಾ ಹಾ
ಜನನಿ, ನಾನು ಸೂರನಲ್ಲವೇ, ನೀನು ವೀರ ಮಾತಿಯಲ್ಲವೇ? ಅವಮ್ಮಯ್ಯ, ಯಾರಾದರೇನು ಈ ಅಣ್ಣ ಏರ ಸಮರವ ಸಾರವ ತಿಳಿಗದೆ ತಮ್ಮ ಮನೋ ತೋರದಂತೆ ಮಿಕ್ಕಿರದ ವೀರರು ನರಿಗದ. ಇದರಲ್ಲಿ ನಂದು ತಪ್ಪೇದ ಜನನೇ, ನಿನ್ನ ಮನದ ಎಚ್ಚರ.
ಅರ್ಜುನ ಪ್ರದ್ಯುಮ್ನ ರೆಡಿ ಇರ್ಬೇಕು. ಅರ್ಜುನ ಪ್ರದ್ಯುಮ್ನ ಅರ್ಜುನ ಪ್ರದ್ಯುಮ್ನ ಅರ್ಜುನ ಪ್ರದ್ಯುಮ್ನ ರೆಡಿ ಇರ್ಬೇಕು. ಪ್ರದ್ಯುಮ್ನ ಅರ್ಜುನ ರೆಡಿ ಇರ್ಬೇಕು.
ಅರೆಯಾದ ತರಲೆ ನಿನಗೆ ಕಾರ್ಯವು ತರವೇ ತನಗೆ, ಅಯದೊಂದಿಗೆ ಬೆಂಗಾವಲಿಗೆ, ಅಯದೊಂದಿಗೆ ಬೆಂಗಾವಲಿಗೆ ಬಂದವೇರರ ಹೆಸರೇಳನಗೆ, ಬಂದವೇರರ ಹೆಸರೇಳನಗೆ, ಪ್ರೇಮದ ವೀರ ಕುವರನೇ ನಿನ್ನ ಪಯಣವು ಎಲ್ಲಿಗೆ ಸುತನೇ. ಓ ಪುತ್ರ,
ಅವು ಅಮ್ಮಯ್ಯೋ,
ಆ ಕುದುರೆಯನ್ನು ಕಟ್ಟಿದನೆಂದು ಹೇಳಿದೆಯಲ್ಲ,
ಸಾಧ್ಯವಾಗಿ ಕಟ್ಟಿಲ್ಲಮ್ಮಯ್ಯ.
ಅದರ ಬೆಂಗಾವಲಿಗೆ ಬಂದ ವೀರರನ್ನು ಎನ್ನ ಮುಂದೆ ಬಿತ್ತರಿಸುವಂತನಾಗು ಪುತ್ರ ಕೋಮಲಗಾತ್ರ.
ಆಹೋ ಪರಮ ಪತಿವರ್ತಿಯಾದ ಮಾತೇ ಲೋಕದ ವಿಖ್ಯಾತ. ಅವ ಅಮ್ಮಯ್ಯೋ, ಬೀಜ ನನ್ನವ ಮನ ಅರಿಯದೆ ಯಾಗದ ಕುದುರೆ ಕಟ್ಟಿರುವರು.
ಹಾ
ತಾಯಿ, ಕಾಳಗ ಬೇಡಂದು ಅಡಿ ಅಡಿಗೆ ಅಡಿಯಲ್ಲ, ನಾನೇನಂತ ಕೈಲಾಗದೆ ಎಡಿಯೇ ಅಮ್ಮ ಪಡದನಿ.
ಹಾ ಕುಮಾರ,
ನಿಮ್ಮ ಮಾತಿನಂತೆ ಈಗ ಕಟ್ಟಿದ ಕುದುರೆಯನ್ನು ಬಿಟ್ಟರೆ ಈ ಜನಗಳಿಗೆ ಇವನಂತ ಕೈಲಾಗದೆ ಎಡಿ ಎಂದು ಮಾತನಾಡುವರು ಧನಂಜಯ ರಾಣಿ.
ಹಾ
ರಾಣಿ.
ಕುಮಾರ,
ಅವ ಅಮ್ಮಯ್ಯ, ಅವ ಅಮ್ಮಯ್ಯ,
ನಂದನ, ನೀ ನಿನ್ನ ಚಿಕ್ಕವನಲ್ಲವೇ?
ಚಿಕ್ಕವನಾದರ ಈ
ಆ ಅರ್ಜುನನನ್ನು ಎದುರಾಕಿ ಉಳಿದುಕೊಂಡವರು ಇದುವರೆಗೆ ಯಾರೂ ಇಲ್ಲ.
ಆ ಗಾಂಡಿವ ಸುದ್ದಿಯನ್ನು ಮುಂದೆ ಹೇಳಿದರೆ ಬರಲ್ಲ. ಆ ಗಾಂಡಿವ ದುಡ್ಡವನ್ನು ಕದಕ್ಕೆ ಅಂಬುಸವನಮ್ಮಯ್ಯ.
ಕುಮಾರ, ಹೇಳುವನು ಕೇಳು.
ಓ ಜನನಿ, ಅದು ಏನು ಸ್ಥಳ?
ತನಯ
ಅರ್ಜುನ ಪ್ರರ್ಜುನ ಕೃಷ್ಣ ರೆಡ್ಡಿ ರೋಗ.
ತನಯ ಹಾಲಿ ಸಣ್ಣ ನುಡಿಯ, ತನಯ ಕೇಳು ಎನ್ನಯ ಹಿತ ನುಡಿಯ, ತನಯ ಸಣ್ಣ ನುಡಿಯ, ತನಯ ಕೇಳು ಎನ್ನಯ ಹಿತ ನುಡಿಯ.
ಅರ್ಜುನ್ ಕೃಷ್ಣ.
ಪಾಂಡುಕುವರ ಧರ್ಮರಾಯನ, ಪಾಂಡುಕುವರ ಧರ್ಮರಾಯನ ಅಯವ ಹಿಡಿದು ಈ ತಂದೆಯ ತನಯ ಸಣ್ಣ ನುಡಿಯ, ತನಯ ಕೇಳ ಎನ್ನಯ ಹಿತ ನುಡಿಯ. ಮೂರು ಲೋಕವೇರ ಪಾರ್ಥನ ಧರ್ಮ ಗುಣದೇರ, ಅಂತವನಿಗೆ ಎದುರಲಿ ನೀನು ಉಳಿಯುವರೇನ ತನಯ. ಮೂರು ಲೋಕ
ಅವ ಅಮ್ಮಯ್ಯ,
ಪಾರ್ಥನ ಎಂತವನು?
ಈ ಬಬ್ಬನ ಸತ್ತ ಧಾವನಿಗಳು ಮತ್ತೆ.
ಕುಮಾರ, ನೀ ನಿನ್ನ ಚಿಕ್ಕವನಲ್ಲವೇ?
ಓ ಜನನೇ, ಚಿಕ್ಕವನ ಚಿಕ್ಕ ಒಂದು ಹೇಳಿದಲ್ಲಪ್ಪಯ್ಯ, ಚಿಕ್ಕ ತಲ ಪದಪ್ಪ ಏನೆಂಬುದು ತೋರ್ವನಮ್ಮಯ್ಯ.
ಕುಮಾರ, ಮೂರು ಲೋಕವೇರ ಪಾರ್ಥನ ಧರ್ಮ ಗುಣದೇ ನಡೆದ ಅಂತವನಿಗೆ ಎದುರಾಗಿ ನೀನು ಉಳಿಯುವರೇನ ತನಯ.
ಓ ಜನನೇ.
ಎನ್ನ ಮಾತನು ಕೇಳು ನೀನು, ಎನ್ನ ಮಾತನು ಕೇಳು ನೀನು, ಎನ್ನ ನುಡಿಯ ಆಲಿಸಯ್ಯ. ತನಯ ಸಣ್ಣ ನುಡಿಯ, ತನಯ ಎನ್ನಯ ಹಿತ ನುಡಿಯ.